ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನೆಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕೌರವರ ಬಲಸವರಿ ವೈರಿಗಳ ನೆಗ್ಗುತ್ತ ಓರಂತೆ ಕೌರವರನ್ನೆಲ್ಲ ತರಿದ. ನಿನ್ನೆ ದಿವಸ ದುಶ್ಯಾಸನ ಸಂಹಾರವನ್ನು ನಾವು ತಿಳ್ಕೊಂಡಿದ್ದೇವೆ. ದುಶ್ಯಾಸನ ಮೃತನಾದಾಗ ಮಧ್ಯಾಹ್ನದ ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ದುರ್ಯೋಧನನು ಹತಾಶನಾಗಿ ನಿಂತುಕೊಂಡಿದ್ದ. ಅವನ ಹತ್ತಿರ ಅಶ್ವತ್ಥಾಮಾಚಾರ್ಯರಿದ್ದರು. ಕರ್ಣ ಯುದ್ಧಕ್ಕೆ ಸನ್ನನಾಗಿದ್ದ. ಆದರೂ ಕರ್ಣನ ಮನಸ್ಸಿನಲ್ಲಿ ಭಯ ತುಂಬಿಕೊಂಡಿತ್ತು. ಹತಾಶನಾದ ದುರ್ಯೋಧನನಿಗೆ ಅಶ್ವತ್ಥಾಮಾಚಾರ್ಯ ಹೇಳ್ತಾರೆ, ದುರ್ಯೋಧನ, ಭೀಮನ ಶಕ್ತಿಯನ್ನು ನೋಡಿದೆಯಲ್ಲೇನೋ? ನಾನು ಎರಡು ಮೂರು ಸಲ ಅವನನ್ನು ತಡೆಯಲು ಪ್ರಯತ್ನಿಸಿದೆ, ಆದರೆ ಸೋತು ಹೋಗಿ ಬಂದೆ. ಅರ್ಜುನನು ಅದ್ಭುತ ರೀತಿಯಿಂದ ಯುದ್ಧವನ್ನು ಆಡುತ್ತಿದ್ದಾನೆ. ಕೌರವರ ಸೇನೆ ಮುಯುಗುತ್ತಾ ಬಂದಿದೆ. ನೀನು ಐದಾರು ಸಲ ಭೀಮನನ್ನು ಎದುರಿಸಿ ಸೋತು ಹೋಗಿರುವೆ. ಇನ್ನು ನಾವೆಲ್ಲ ಸೋತಂತೆ ನಿನ್ನ ಮನಸ್ಸಿದ್ದರೆ ಹೇಳು, ನಾವು ಪಾಂಡವರ ಜೊತೆಗೆ ಸಂಧಿ ಮಾಡಿಕೊಳ್ಳೋಣ. ನಿನ್ನ ಹಸ್ತಿನಾವತಿಯನ್ನು ನೀನು ಆಳು, ಅವರು ಇಂದ್ರಪ್ರಸ್ಥವನ್ನು ಆಳಲಿ. ಕೃಷ್ಣ ಹೇಳಿದರೆ ಪಾಂಡವರು ಒಪ್ಪುತ್ತಾರೆ. ಉಳಿದ ಆಯುಷ್ಯವನ್ನು ನೀವು ನೀವು ಅಣ್ಣ ತಮ್ಮಂದಿರಂತೆ ಬಾಳಿರಿ. ನೀನು ಸಂಧಿ ಮಾಡೋಣ ಎಂದರೆ ನಾನು ಅರ್ಜುನನಿಗೆ ಹೇಳ್ತೇನೆ. ನಾನು ಎಷ್ಟಾದರೂ ಗುರುಪುತ್ರ, ಅವನು ನನ್ನ ಮಾತನ್ನು ಕೇಳುತ್ತಾನೆ. ನಾನು ಹೇಳಿದರೆ ಕೃಷ್ಣನು ವಿರೋಧ ಮಾಡೋದಿಲ್ಲ. ಶ್ರೀಕೃಷ್ಣನ ಮನಸ್ಸು ನನಗೆ ಗೊತ್ತು, ಅವನು ವಿನಾಶವನ್ನು ಬಯಸುವುದಿಲ್ಲ. ಶ್ರೀಕೃಷ್ಣ ಹೇಳಿದರೆ ಭೀಮನು ಅವನ ಮಾತನ್ನು ಎಂದಿಗೂ ಮೀರೋದಿಲ್ಲ. ಇನ್ನು ಧರ್ಮರಾಜ, ನಕುಲ ಸಹದೇವರು ಸೌಮ್ಯ ಸ್ವಭಾವದವರು, ಅವರು ಈ ಸಂಧಿಗೆ ಒಪ್ಪುತ್ತಾರೆ. ಮಹಾಭಾರತದಲ್ಲಿ ಈ ಸಂದರ್ಭದ ಶ್ಲೋಕ ಈ ರೀತಿಯಾಗಿದೆ.
ಧನಂಜಯ ತಿಷ್ಠತೆ ವಾರಿತೋ ಮಯಾ ಜನಾರ್ದನೋ ನೈವ ವಿರೋಧಮಿಚ್ಛತೆ ವೃಕೋದರಸ್ತದ್ವಚ್ಚನೆ ಸ್ಥಿತಃ ಸದಾ ಯುಧಿಷ್ಠಿರಃ ಶಾಂತಮನಾಸ್ತಥಾಯಮೌ. ಆಗ ದುರ್ಯೋಧನ ಉತ್ತರ ಕೊಡ್ತಾನೆ, ಅಶ್ವತ್ಥಾಮಾಚಾರ್ಯರೇ, ನೀವು ಈ ಮಾತನ್ನು ಒಂದೆರಡು ತಿಂಗಳು ಹಿಂದೆ ಹೇಳಿದ್ದರೆ ನಾನು ಒಪ್ಪುತ್ತಿದ್ದೇನೋ ಏನೋ. ಈಗ ಸಾಧ್ಯವಿಲ್ಲ. ಎಲ್ಲ ತಮ್ಮಂದಿರನ್ನು ಕಳೆದುಕೊಂಡಿದ್ದೇನೆ. ತಮ್ಮಂದಿರ ಮರಣದ ಸೇಡನ್ನು ನಾನು ತೀರಿಸಲೇಬೇಕು. ಪಾಂಡವರ ಜೊತೆಗೆ ಸಂಧಿ ಸಂಧಾನ ಸಾಧ್ಯವೇ ಇಲ್ಲ. ನನ್ನ ತಮ್ಮಂದಿರದ ಮರಣನ ಮರಣ ಮರಣದ ಸೇಡನ್ನು ತೀರಿಸದಿದ್ದರೆ ನಾನು ಸುಖದಿಂದ ಇರಲು ಸಾಧ್ಯವಿಲ್ಲ. ನಾನು ಸಂಧಿ ಮಾಡಿಕೊಂಡರೆ ಸ್ವರ್ಗದಲ್ಲಿದ್ದ ನನ್ನ ತಮ್ಮಂದಿರು ಏನಂದಾರು? ನನಗೆ ತಿಳುವಳಿಕೆ ಬಂದಾಗಿನಿಂದ ಪಾಂಡವರ ದ್ವೇಷವನ್ನು ಮಾಡಿದ್ದೇನೆ. ಇನ್ನು ಸಂಧಿ ಹೇಗೆ? ಸಾಧ್ಯವಿಲ್ಲ. ಅಲ್ಲದೆ ಪಾಂಡವರಿಗೆ, ಅದರಲ್ಲಿಯೂ ವಿಶೇಷವಾಗಿ ಭೀಮನಿಗೆ ನಾನು ಬಹಳ ಕಷ್ಟಗಳನ್ನು ಕೊಟ್ಟಿದ್ದೇನೆ. ಅವನಂತೂ ಸ ಸರ್ವಥಾ ಒಪ್ಪಲು ಸಾಧ್ಯವಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದ ಅಶ್ವತ್ಥಾಮಾಚಾರ್ಯರು ನೆನಪು ಮಾಡಿಕೊಂಡರು. ಅವರ ಎದುರಿನಲ್ಲಿಯೇ ಧೃತರಾಷ್ಟ್ರ ಕೃಷ್ಣ ಕೃಷ್ಣ ಧೃತರಾಷ್ಟ್ರನಿಗೆ ಹೇಳಿದ್ದನ್ನು, ಧೃತರಾಷ್ಟ್ರ, ನೀನು ನಾನು ಸೇರಿ ಈ ಮಹಾವಿನಾಶ ರೂಪದ ಯುದ್ಧವನ್ನು ತಡೆಯಲು ಸಾಧ್ಯವಿದೆ. ನೀನು ನಿನ್ನ ಮಕ್ಕಳನ್ನು ತಡೆ, ನಾನು ಪಾಂಡವರಿಗೆ ತಿಳಿಸಿ ಹೇಳುತ್ತೇನೆ. ಆದರೆ ಧೃತರಾಷ್ಟ್ರ ತನ್ನ ಅಸಹಾಯತನವನ್ನು ತೋಡಿಕೊಳ್ತಾನೆ. ಇನ್ನೇನು ಸೂರ್ಯಾಸ್ತವಾಗಲು ಸ್ವಲ್ಪ ವೇಳೆ ಉಳಿದಿತ್ತು. ಕರ್ಣಾರ್ಜುನ ಯುದ್ಧ ನಡೆಯುತ್ತೆ ನಡೆದಿತ್ತು. ಅಷ್ಟರಲ್ಲಿ ಬ್ರಾಹ್ಮಣನು ಮಾಡಿದ ಶಾಪದಂತೆ ಕರ್ಣನ ರಥದ ಗಾಲಿಯ ಗಾಲಿಯು ಆ ರಕ್ತ ಮಾಂಸಗಳಿಂದ ಕೆಸರು ಕೆಸರಾದ ಯುದ್ಧ ಭೂಮಿಯಲ್ಲಿ ಸಿಕ್ಕಾಕೊಳ್ಳುತ್ತೆ. ಅಷ್ಟರಲ್ಲಿ ಅಂದು ಅವನ ಸಾರಥಿಯಾದ ಶಲ್ಯನು ಅವನನ್ನು ಬಿಟ್ಟು ಹೋಗ್ತಾನೆ. ಆಗ ಕರ್ಣನು ತಾನೇ ಸ್ವತಃ ಇಳಿದು ರಥವನ್ನು ಮೇಲಕ್ಕೆ ಎತ್ತಲು ಪ್ರಯತ್ನಿಸ್ತಾನೆ. ಶ್ರೀಕೃಷ್ಣ ಹೇಳ್ತಾನೆ, ಇದೇ ಸರಿಯಾದ ಅವಕಾಶ, ಕರ್ಣನ ತಲೆಯನ್ನು ಹಾರಿಸು ಎಂದು ಅರ್ಜುನನಿಗೆ ಹೇಳ್ತಾನೆ. ಆಗ ಅರ್ಜುನನು ನಿರಾಯುಧನಾದ ಕರ್ಣನ ಮೇಲೆ ಬಾಣ ಬಿಡುವುದು ಅಧರ್ಮವಲ್ಲವೇ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅರ್ಜುನ, ಅಧಾರ್ಮಿಕರನ್ನು ಅಧರ್ಮದಿಂದಲೇ ಕೊಲ್ಲಬೇಕು. ಶಾಸ್ತ್ರವು ನಿಕೃತ್ಯ ನಿಕೃತಿ ಹನ್ಯಾತ್ ಎಂದು ಹೇಳಿಲ್ವೇ? ಕೃಷ್ಣನ ಮಾತನ್ನು ಕೇಳಿ ಕರ್ಣನು ಜೋರಾಗಿ ಹೇಳ್ತಾನೆ, ಕೃಷ್ಣ, ನೀನು ಧರ್ಮಸ್ಥಾಪಕನಲ್ಲವೇ? ಧರ್ಮ ಸಂಸ್ಥಾಪನಾರ್ಥಾಯ ನಿನ್ನ ಅವತಾರವಲ್ಲವೇ? ಆಗ ಕೃಷ್ಣ ಉತ್ತರಿಸ್ತಾನೆ, ಕರ್ಣ, ಅಧರ್ಮದಲ್ಲಿ ಮುಳುಗಿ ಹೋದ ವ್ಯಕ್ತಿಗೆ ಧರ್ಮದ ಬಗ್ಗೆ ಮಾತನಾಡಲು ಯಾವ ಅಧಿಕಾರವಿಲ್ಲ. ದ್ರೌಪದಿಯ ವಸ್ತ್ರಾಹರಣದ ಸಮ್ ವಸ್ತ್ರಾಹರಣದ ಸಮಯದಲ್ಲಿ ದ್ರೌಪದಿಗೆ ನಿನಗೆ ಪತಿಗಳಲ್ಲಿ ನಿನಗೆ ಪತಿಗಳೆಲ್ಲ, ದುರ್ಯೋಧನನ ಮನೆಗೆ ಹೋಗಿ ಅವನ ಭೋಗದ ದಾಸಿಯಾಗೊಂದು ಹೇಳಿದ ಕರ್ಣನೇ ಅಲ್ಲವೇ ನೀನು? ಪಾಂಡವರ ದೈನ್ಯತನದಲ್ಲಿದ್ದಾಗ, ಪಾಂಡವರು ದೈತ್ಯವನದಲ್ಲಿದ್ದಾಗ ನಾವೆಲ್ಲ ನಮ್ಮ ಹೆಂಡತಿಯರನ್ನು ಚೆನ್ನಾಗಿ ಅಲಂಕರಿಸಿ ಪಾಂಡವರಲ್ಲಿದ್ದಿಗೆ ಹೋಗೋಣ, ನಮ್ಮ ಸಾಲಂಕೃತ ಹೆಣ್ಣು ಮಕ್ಕಳನ್ನು ನೋಡಿ ನಾರು ಬಟ್ಟೆ ಉಟ್ಟುಕೊಂಡ ದ್ರೌಪದಿಯ ಹೊಟ್ಟೆ ಉರಿಯಲಿ, ನಮ್ಮ ಸಿರಿವಂತಿಗೆ ಹಾಗೂ ನಮ್ಮ ಸುಖ ಸಮೃ ಸಮೃದ್ಧಿಗಳನ್ನು ಕಂಡು ಪಾಂಡವರು ಕರುವಲಿ ಎಂದು ದುರ್ಯೋಧನನ್ನು ಪ್ರಚೋದಿಸಿದವು ನೀನೇ ಅಲ್ಲೇನು? ನಿನಗೆ ನಾನು ಯುದ್ಧದ ಮೊದಲು ಪಾಂಡವರ ಪಕ್ಷಕ್ಕೆ ಬರಲು ಸಲಹೆ ಕೊಟ್ಟಿದ್ದೆ, ನೀನು ಕೇಳಲಿಲ್ಲ. ಆಗ ಕರ್ಣ ಹೇಳ್ತಾನೆ, ಕೃಷ್ಣ, ನಾನು ಧಾರ್ಮಿಕ ಕರ್ಣ ಕುಂಡಲಗಳನ್ನೇ ಕೊಟ್ಟ ದಾನಶೂರ, ಉಪಕಾರ ಮಾಡಿದ ಮಿತ್ರನಾದ ದುರ್ಯೋಧನನ ವಿಶ್ವಾಸಘಾತ ಮಾಡಬಾರದೆಂದು ನೀನು ಕೊಡಮಾಡಿದ ಪಾಂಡವರ ಹಿರಿತನ ರಾಜ್ಯವನ್ನು ನಾನು ದೂರೀಕರಿಸಲಿಲ್ಲೇನು? ಮಿತ್ರನು ಸ್ನೇಹಕ್ಕಾಗಿ ತ್ಯಾಗ ಮಾಡುವ ಆದ ಆದರ್ಶ ಮಿತ್ರನು ಹಾಗೂ ಮಹಾಧಾರ್ಮಿಕನು ನಾನು. ಆಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಕರ್ಣ, ಯಾವಾಗಲೂ ಸ್ವಾರ್ಥವನ್ನೇ ನಿನ್ನ ಉದ್ದೇಶವನ್ನಾಗಿಟ್ಟುಕೊಂಡು ನೀನು ಧರ್ಮ ಹಾ ಧರ್ಮದ ಹಾಗೂ ಮಿತ್ರ ಪ್ರೇಮದ ಸೋಗು ಹಾಕಬೇಡ. ನೀನು ಬರೇ ಅದ್ ಅಧಾರ್ಮಿಕನಲ್ಲ, ಮಿತ್ರದ್ರೋಹಿಯೂ ಹೌದು. ನಾನು ಹೇಳ್ತೇನೆ ಕೇಳು. ನಿರಾಯುಧನಾದ ಅಭಿಮನ್ಯುವನ್ನು ನೀವೆಲ್ಲ ಸಪ್ತ ಮಹಾರಥಿಗಳು ಸೇರಿ ಅವನ ಮೇಲೆ ಬಾಣದ ಮಣೆಯನ್ನು ಸುರಿಸುವುದು ಧರ್ಮವೇ? ಅವನ ಹಿಂದಿನಿಂದ ಹೋಗಿ ಅವನ ಧನುಷನ್ನು ಧನುಷ್ಯವನ್ನು ಮುರಿದು ಅವನ ಒಂದು ಕೈಯನ್ನು ಕತ್ತರಿಸಿ ನೀನು ಧಾರ್ಮಿಕನೇ?
ನಿನ್ನನ್ನೇ ನಂಬಿ ಯುದ್ಧವನ್ನು ಪ್ರಾರಂಭ ಮಾಡಿದ ದುರ್ಯೋಧನನಿಗಾಗಿ ಮೊದಲನೇ ದಿನ ಮೊದಲನೇ ದಿನದಿಂದ ಯುದ್ಧ ಮಾಡದೆ ಭೀಷ್ಮಾಚಾರ್ಯರು ಸೇನಾಪತಿ ಸೇನಾಧಿಪತಿಯಾಗಿರುವವರೆಗೂ ನೀನು ಯುದ್ಧವನ್ನೇ ಮಾಡದೆ ಮನೆಯಲ್ಲಿ ಕುಳಿತು ದಿನಾಗಲೂ ಕೌರವರ ಮಹಾವಿನಾಶವನ್ನು ನೋಡುತ್ತಾ ಕುಳಿತಿರುವೆಯಲ್ಲ, ಇದು ಮಿತ್ರ ಪ್ರೇಮ ಏನು? ಕವಚ ಕುಂಡಲಗಳನ್ನು ಕೊಟ್ಟರೆ ನಾನು ಸಾಯುವುದು ನಿಶ್ಚಿತ ಎಂದು ಗೊತ್ತಿದ್ದರೂ ಸೂರ್ಯನು ಮೊದಲೇ ಬಂದು ಕವಚ ಕುಂಡಲಗಳನ್ನು ಬೇಡಲು ಇಂದ್ರನು ಬರುತ್ತಿದ್ದಾನೆ, ಕೊಡಬೇಡ ಎಂದು ನಿಮ್ಮಪ್ಪ ಸೂರ್ಯನು ಹೇಳಿದರು. ಕೇವಲ ಕೀರ್ತಿಗಾಗಿ ಕವಚ ಕುಂಡ ಕವಚ ಕುಂಡಲನ್ನು ಕೊಟ್ಟೆಯಲ್ಲೇನು? ಇದು ಮಿತ್ರ ಪ್ರೇಮ ಏನು? ಹೋಗಲಿ, ದಾನಶೂರ ಕರ್ಣ ಕವಚ ಕುಂಡಲಗಳನ್ನು ದಾನವಾಗಿ ಕೊಟ್ಟೆನೆಂದು ಅನ್ನಬೇಕಾದರೆ ಕವಚ ಕುಂಡಲಗಳ ಬದಲಾಗಿ ಇಂದ್ರನಿಂದ ಶಕ್ತಿ ಎಂಬ ಆಯುಧವನ್ನು ಪಡೆಯಲಿಲ್ಲೇನು? ಇದು ದಾನವೇನು? ಇದು ವ್ಯಾಪಾರ. ಆದ್ದರಿಂದ ನೀನು ಮಾಡಿದ್ದು ಧರ್ಮವೂ ಅಲ್ಲ, ಮಿತ್ರ ಪ್ರೇಮವೂ ಅಲ್ಲ. ಅಂದು ಚಿತ್ರಸೇನ ಗಂಧರ್ವನು ದುರ್ಯೋಧನನನ್ನು ಅವನ ಪರಿವಾರ ಸಮೇತವಾಗಿ ಸೇರಿ ಸೆರೆ ಹಿಡಿದಾಗ ದುರ್ಯೋಧನನನ್ನು ಅವನ ಬಂಧನದಲ್ಲಿ ಸಾಯು ಸಾಯಲು ಬಿಟ್ಟು ಯುದ್ಧದಲ್ಲಿ ಬೆನ್ನು ತೋರಿಸಿ ಓಡಿ ಬಂದೆಯಲ್ಲ, ಇದು ನಿನ್ನ ಪಿತ್ರ ಮಿತ್ರ ಪ್ರೇಮ ಏನು? ಹೇಡಿತನವೇ. ಮಿತ್ರ ಪ್ರೇಮನೋ ಹೇಡಿತನೋ. ಆದ್ದರಿಂದಾಗಿ ಧರ್ಮೋಪದೇಶವನ್ನು ಮಾಡಲು ಅಧರ್ಮದಲ್ಲಿ ಮುಳುಗಿದ ನೀನು ಧರ್ಮದ ಮಾತನಾಡುವುದನ್ನು ನೋಡಿದರೆ ನನಗೆ ನಿನ್ನ ಬಗ್ಗೆ ತಿರಸ್ಕಾರ ಬರುತ್ತದೆ. ಅರ್ಜುನ, ವಿಳಂಬ ಮಾಡಬೇಡ, ಕರ್ಣನ ತಲೆಯನ್ನು ಹಾರಿಸು ಎಂದು ಕೃಷ್ಣ ಹೇಳ್ತಾನೆ. ಅರ್ಜುನನು ಅಂಜಲಿಕಾಸ್ತ್ರದ ಜೊತೆಯಲ್ಲಿ ತನ್ನ ಪುಣ್ಯಕರ್ಮದ ಫಲವನ್ನು ಸೇರಿಸಿ ಕೃಷ್ಣಾರ್ಪಣ ಎಂದು ಹೇಳಿ ಬಾಣ ಬಾಣವನ್ನು ಬಿಡ್ತಾನೆ. ಆ ಬಾಣ ಕರ್ಣನ ತಲೆ ಅವನ ದೇಹದಿಂದ, ಆ ಬಾಣದಿಂದ ಕರ್ಣನ ತಲೆ ಅವನ ದೇಹದಿಂದ ಬೇರೆ ಆಗುತ್ತೆ. ಈ ಕಡೆಗೆ ಸುದ್ದಿ ತಿಳಿದ ದುರ್ಯೋಧನನು ಮೂರ್ಛಿತನಾಗ್ತಾನೆ. ಮರುದಿನ ಹದಿನೆಂಟನೇ ದಿನ ಪ್ರಾತಃ ಕಾಲ ಮಗಧರಾಜ ಶಲ್ಯನನ್ನು ದುರ್ಯೋಧನನು ಸೇನಾಪತಿಯನ್ನಾಗಿ ಮಾಡ್ತಾನೆ. ಯಾಕೆ ಅಂತಂದರೆ ದುರ್ಯೋಧನನಿಗೆ ಭೀಮನ ಭಯ ಉಳಿದಿತ್ತು. ಭೀಮನ ಜೊತೆಗೆ ದ್ವಂದ್ವ ಯುದ್ಧ ಮಾಡಲು ಬಲರಾಮ, ಕೀಚಕ ಮತ್ತು ಶಲ್ಯರು ಮಾತ್ರ ಸಮರ್ಥರು. ಬಲರಾಮ ಯುದ್ಧವನ್ನು ಬಿಟ್ಟು ತೀರ್ಥಯಾತ್ರೆಗೆ ಹೋಗಿದ್ದಾನೆ. ಕೀಚಕನಂತೂ ಕೀಚಕನಂತೂ ಅರ್ಜುನ, ಭೀಮಸೇನ ಸಂಹರಿಸಿದ್ದಾರೆ. ಈಗ ಭೀಮನನ್ನು ಎದುರಿಸುವ ಸಾಮರ್ಥ್ಯವುಳ್ಳವನು ಕೇವಲ ಶಲ್ಯನು ಮಾತ್ರ ಎಂದು ವಿಚಾರ ಮಾಡಿ ಶಲ್ಯನನ್ನು ದುರ್ಯೋಧನ ಸೇನಾಪತಿಯನ್ನಾಗಿ ಮಾಡ್ತಾನೆ. ಹದಿನೆಂಟನೇ ದಿನ ಯುದ್ಧ ಪ್ರಾರಂಭವಾಗತ್ತೆ. ಪ್ರಾತಃ ಕಾಲದಲ್ಲಿ ಅಶ್ವತ್ಥಾಮಾಚಾರ್ಯರಿಗೂ ಭೀಮನಿಗೂ ಘನಘೋರ ಯುದ್ಧವಾಗತ್ತೆ. ಅಶ್ವತ್ಥಾಮಾಚಾರ್ಯರನ್ನು ಭೀಮ ಸುಲಭವಾಗಿ ಸೋಲಿಸಿ ಓಡಿಸ್ತಾನೆ. ಮತ್ತೊಮ್ಮೆ ಭೀಮ ದುರ್ಯೋಧನರು ಎದುರಾಗ್ತಾರೆ. ದುರ್ಯೋಧನ ಭೀಮನು ಕಾಣದಂತೆ ಅನೇಕ ಬಾಣಗಳಿಂದ ಅವನನ್ನು ಮುಚ್ಚಾಕ್ತಾರೆ. ಅವರಿಬ್ಬರ ಯುದ್ಧ ರಾಮರಾವಣರ ಯುದ್ಧದಂತೆ ಅತಿ ಘನಘೋರವಾದ, ಅತಿಮಾನುಷವಾದ, ಕಲಿ ಮತ್ತು ವಾಯುದೇವರ ಮಧ್ಯದಲ್ಲಿರುವ ಯುದ್ಧವಾಗಿತ್ತು. ಕೊನೆಗೆ ಭೀಮಸೇನನಿಂದ ಹೊಡೆತ ತಿಂದು ದುರ್ಯೋಧನನ ಮೂರ್ಛಿತನಾಗ್ತಾನೆ. ಸಾರಥಿ ಅವನನ್ನು ಉಪಚಾರಕ್ಕಾಗಿ ಶಿಬಿರಕ್ಕೆ ಕರ್ಕೊಂಡು ಹೋಗ್ತಾನೆ. ಮತ್ತೆ ಶಲ್ಯ ಭೀಮರಲ್ಲಿ ದ್ವಂದ್ವ ಯುದ್ಧ ಪ್ರಾರಂಭವಾಗತ್ತೆ. ಲೋಕದ ದೃಷ್ಟಿಯಲ್ಲಿ ಇಬ್ಬರೂ ಸಮಬಲರು. ಘನಘೋರವಾದ ಯುದ್ಧ ಆಗತ್ತೆ. ಭೀಮನ ಬಲ ನಿತ್ಯ ನೂತನವಾದ ಅತಿಮಾನುಷ ಬಲ. ಹಣ್ಣುಗಾಯಿ ನೀರುಗಾಯಾದ ಶಲ್ಯನು ಯುದ್ಧ ಭೂಮಿಯನ್ನು ಬಿಟ್ಟು ಓಡಿ ಹೋಗ್ತಾನೆ. ಆಗ ಎದುರಿಂದ ಬರುವ ಧರ್ಮರಾಜನಿಗೂ ಅವನಿಗೂ ಯುದ್ಧ ಪ್ರಾರಂಭವಾಗತ್ತೆ. ಪೂರ್ತಿ ಗಾಯಗೊಂಡು ಇನ್ನೇನು ಪ್ರಾಣ ಉಳಿಯುವುದೋ ಇಲ್ಲವೋ ಎನ್ನುವ ಪರಿಸ್ಥಿತಿಯಲ್ಲಿದ್ದ ಶಲ್ಯನು ಧರ್ಮರಾಜನಿಂದ ಹತನಾಗ್ತಾನೆ. ಅಳಿದುಳಿದ ದುರ್ಯೋಧನನ ಸೈನ್ಯವನ್ನು ಪಾಂಡವರು ನುಚ್ಚು ನೂರು ಮಾಡಿ ಹಾಕ್ತಾರೆ.
ನಾನು ಯುದ್ಧಕ್ಕೆ ನಿಂತರೆ ಸೋಲುವುದು ನಿಶ್ಚಿತ ಎಂದು ವಿಚಾರ ಮಾಡಿ ದುರ್ಯೋಧನನ ಯುದ್ಧ ಭೂಮಿಯಿಂದ ಓಡಿ ಹೋಗಿ ವೈಶಂಪಾಯನ ಸರೋವರದಲ್ಲಿ ಅಡಿಕೊಂಡು ಕೂತ್ಕೊಳ್ತಾನೆ. ದೂರ್ವಾಸರು ಕೊಟ್ಟಂತಹ ಮಂತ್ರವನ್ನು ಜಪಿಸಿದರೆ ನನ್ನ ಸಂಪೂರ್ಣ ಸೈನ್ಯವನ್ನು ಪುನಃ ಜೀವಿತಗೊಳಿಸುವಂತೆ ತಿಳ್ಕೊಂಡು ದುರ್ಯೋಧನ ಆ ಜಪವನ್ನು ಮಾಡಲು ಜಲಸ್ತಂಭ ವಿದ್ಯೆ ಗೊತ್ತಿದ್ದ ದುರ್ಯೋಧನನು ಸರೋವರದ ತಳದಲ್ಲಿ ಹೋಗಿ ಇನ್ನೇನು ಜಪ ಪ್ರಾರಂಭ ಮಾಡಬೇಕು ಎನ್ನುವಷ್ಟರಲ್ಲಿ ಶ್ರೀಕೃಷ್ಣನು ದುರ್ಯೋಧನ ಯುದ್ಧ ಭೂಮಿಯನ್ನು ಬಿಟ್ಟು ಓಡಿ ಹೋದನೆ, ಅವನನ್ನು ಹುಡುಕಿ ಅವನನ್ನು ಸಂಹರಿಸಲೇಬೇಕು, ಅವನು ಉಳಿದರೆ ಮತ್ತೆ ಪುನಃ ನಿಮ್ಮ ರಾಜ್ಯಕ್ಕೆ ಕಂಟಕವ ಕಂಟಕನಾಗ್ತಾನ ಅವನು ಅಂತ ಹೇಳಿ ಪಾಂಡವರಿಗೆ ಹೇಳ್ತಾನೆ ಶ್ರೀಕೃಷ್ಣ. ಅವರೆಲ್ಲರೂ ಹುಡುಕಲು ಪ್ರಾರಂಭ ಮಾಡ್ತಾರೆ. ದುರ್ಯೋಧನನು ಸರೋವರದಲ್ಲಿ ಮುಳುಗಿ ಕುಳಿತಿದ್ದನ್ನು ಕಣ್ಣಾರೆ ಕಂಡಿರುವಂತಹ ಒಬ್ಬ ದನ ಕಾಯುವವನು ಪಾಂಡವರಿಗೆ ಈ ವಿಚಾರವನ್ನು ತಿಳಿಸ್ತಾನೆ. ಶ್ರೀಕೃಷ್ಣ ಪಾಂಡವರು ಎಲ್ಲರೂ ಆ ವೈಶಂಪಾಯನ ಸರೋವರದ ಹತ್ತಿರ ಬರ್ತಾರೆ. ಮುಂದೇನಾಯಿತು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಇಷ್ಟೆಲ್ಲ ತಿಳಿಸುವುದಕ್ಕೋಸ್ಕರ ಶ್ರೀಪಾದರಾಜರು ವೈರಿ ದುಶ್ಶಾಸನನ ತೊಡೆಯ ಮೇಲಡ್ಡಗೆಡಹೆ ವೀರನರಹರಿಯ ಲೀಲೆಯ ತೋರಿದ ಕೌರವರ ಬಲಸವರಿ ವೈರಿಗಳ ನೆಗ್ಗೊತ್ತ ಓರಂತೆ ಕೌರವರನ್ನೆಲ್ಲ ತರೆದ ಅಂತ ಹೇಳಿದ್ದಾರೆ. ಆ ಒಂದು ಪದ್ಯದಲ್ಲಿ ಎಷ್ಟು ಮಹಾಭಾರತದ ವಿಷಯವನ್ನು ಹೇಳಿದ್ದಾರೆ. ಇನ್ನು ಮುಂದಿನದನ್ನು ನಾಳೆ ದಿವಸ ನೋಡೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.